ಮೇಲೆ ನೋಡ್ಬೇಕು, ಮೇಲೆ. Very good. ವಾಪಸ್ ಬನ್ನಿ, ವಿಶ್ರಾಂತಿ. ವಜ್ರಾಸನದಲ್ಲಿ ಕುತ್ಕೊಳ್ಳಿ. ನಿಧಾನವಾಗಿ ಮುಂದೆ ಬಾಗಿ ಶಶಾಂಕಾಸನ. ಶಶಾಂಕಾಸನ ಮಾಡಿ. ಶಶಾಂಕಾಸನ. ರಿಲ್ಯಾಕ್ಸ್. ಹೃದಯ ಬಡಿತವನ್ನು ಗಮನಿಸಿ. ವಾಪಸ್ ಬನ್ನಿ. ಈಗ ನಿಧಾನವಾಗಿ ನಿಮ್ಮ ಎಡಗಾಲನ್ನು ಮಡಚಿ ವಕ್ರಾಸನದ ಅಭ್ಯಾಸ. ನಿಧಾನವಾಗಿ ಎಡಗಾಲನ್ನು ಮಡಚಿ ಹೇಗೆ ನೋಡಿಕೊಂಡು ಮಡಚ್ತಾ ಇದ್ದಾರೆ ಗುರುಗಳು ಮಡಚಿದ್ದಾರೆ. ಹಾಗೆ ವೆರಿ ಗುಡ್. ಯಾವ ಕಾಲ ಮಡಚಿದ್ರೆ? ಎಡಗಾಲಲ್ಲ. ಎಡಗೈಯನ್ನು ಹಿಂದೆ ತೆಗೆದುಕೊಂಡು ಹೋಗಿ, ಬಲಗೈಯನ್ನು ಮೇಲೆತ್ತಿ, ಬಲಗೈಯಿಂದ ಎಡಗಾಲ ತೊಡೆಯನ್ನು ಬಳಸಿ ಬಲಗಾಲ ಮೊಣಕಾಲನ್ನು ಹಿಡಿಲಿಕ್ಕೆ ಪ್ರಯತ್ನ ಮಾಡಿ. ಸಾಧ್ಯವಾದಷ್ಟು ಟ್ವಿಸ್ಟ್ ಮಾಡಿ ದೇಹವನ್ನು. ಶರೀರದ ವಕ್ರತೆಯನ್ನು ಸರಿ ಮಾಡುವ ಆಸನ ಇದು. ಶರೀರದಲ್ಲಿ ವಕ್ರತೆ ಯಾವಾಗ ಬರ್ತದೆ? ಹೊಟ್ಟೆಯ ವಕ್ರತೆಯಿಂದ ಶರೀರದ ವಕ್ರತೆ ಬರ್ತದೆ. ಹೊಟ್ಟೆ ಏನದ್ರ ಕತೆ ಬೇಡ ಹೋಗ್ರಿ ಆ ಕಡೆ. ಅಷ್ಟು ಕೆಟ್ಟು ಕೆಟ್ಟು ಅದೇನೋ ಅಂತಾರಲ್ಲ ಹಂಗಾಗಿ. ವಾಪಸ್ ವಪುಸ್ಫುಟತ್ವಂ ವದನೇಶು ನಿರ್ಮಲೆ. ಯೋಗಿ ಲಕ್ಷಣ ಏನಂದ್ರೆ ಹೊಟ್ಟೆ ಸಪಾಟಾಗಿರ್ಬೇಕು. ಯೋಗಿ ಲಕ್ಷಣ ಹೇಳ್ತಾರೆ ಹಠಯೋಗ ಪ್ರದೀಪಿಕೆ, ವಪುಸ್ಫುಟತ್ವಂ ವದನೇಶು ನಿರ್ಮಲೆ. ಮುಖದಲ್ಲಿ ಪ್ರಸನ್ನತೆ, ಹೊಟ್ಟೆ ಸಾಫಾಗಿರ್ಬೇಕು. ಯೋಗಿ ಹೇಳ್ತಾರೆ. ಬೆನ್ನ ಮಲಗಿ ನಿಧಾನವಾಗಿ ತಿರುಗಿ ಹೊಟ್ಟೆ ಮೇಲೆ ಮಲಗಿ. ಒಂದೇ ಸರಿ ಹೊಟ್ಟೆ ಮೇಲೆ ಮಲಗಲಿಕ್ಕಾಗಲ್ಲ, ಮೊದಲು ಬೆನ್ನ ಮೇಲೆ ಮಲಗಿ ಆಮೇಲೆ ನಿಧಾನ ತಿರುಗಬೇಕು. ಈಗ ಇಲ್ಲಿ ನೋಡಿ, ಮಕರ ಆಸನ ಮಾಡಿ, ಎರಡು ಕಾಲನ್ನು ಅಗಲ ಮಾಡಿ. ದಯವಿಟ್ಟು ಯಾರು ಮಾತಾಡಬಾರ್ದು. ಮಕರಾಸನ ಮಾಡಿ, ಮಕರಾಸನ, ವೆರಿ ಗುಡ್. ಕಾಲುಗಳನ್ನು ಅಗಲಿಸಿ ಮಕರಾಸನ. ವಿಶ್ರಾಂತಿ, ರಿಲ್ಯಾಕ್ಸ್, ರಿಲ್ಯಾಕ್ಸ್. ಕಣ್ಣು ಮುಚ್ಚಿ ಹಣೆಯನ್ನು ನಿಮ್ಮ ಕೈಯಲ್ಲಿ ಸ್ಪರ್ಶ ಮಾಡಿ. ಬಹಳ ಮುಖ್ಯವಾಗಿರ್ತಕ್ಕಂಥ ರಿಲ್ಯಾಕ್ಸೇಷನ್ ಆಸನ ಇದು. One of the chief organ of our respiratory system is a diaphragm. ಇದರಿಂದ ವಪೆ ಕ್ರಿಯಾಶೀಲವಾಗುತ್ತದೆ. ವಪೆ ಅಂದ್ರೆ ಅದು ನಮ್ಮ ಶ್ವಾಸ ಪ್ರಶ್ವಾಸವನ್ನು ದೀರ್ಘಗೊಳಿಸುವ ಒಂದು ಪ್ರಧಾನ ಶಕ್ತಿ ಕೇಂದ್ರ ಅದು ವಪೆ. ರಿಲ್ಯಾಕ್ಸ್. ಶರೀರದ ಪ್ರಮುಖವಾಗಿರ್ತಕ್ಕಂಥ ಕೇಂದ್ರ ನಾಭಿ ಕೇಂದ್ರದಲ್ಲಿ ನಿಮ್ಮ ಗಮನವನ್ನು ಹರಿಸಿ ಆ ಭಾಗದ ನಾಡಿ ಮಿಡಿತವನ್ನು ಗಮನಿಸಿ. ನಾಭಿಯಲ್ಲಿ ಒಂದು ನಾಡಿ ಮಿಡಿತ ಇರ್ತದೆ, ಆ ನಾಭಿಯ ನಾಡಿ ಮಿಡಿತವನ್ನು ಗಮನಿಸಬೇಕು. ಅದರಿಂದ ನಮ್ಮ ಹೊಟ್ಟೆಯ ಆರೋಗ್ಯವನ್ನು ನಾವು ಕಂಡುಕೊಳ್ಬೋದು. ನಾವೇನ್ ಮಾಡ್ತೇವೆ ಅಂದ್ರೆ ಕೈಯಲ್ಲಿ ನಾಡಿ ಪರೀಕ್ಷೆಯನ್ನು ಮಾಡ್ತೇವೆ. ಅಲ್ಲಿ ವಾತ ಪಿತ್ತ ಕಫವನ್ನು ಯಾವ ಸ್ಥಿತಿಯಲ್ಲಿದ್ದಾವೆ ಅಂತಕ್ಕಂಥದ್ದನ್ನು ನಾವು ಕಂಡುಹಿಡಿತೇವೆ. 30 ಡಿಗ್ರಿ.
ರಿಲ್ಯಾಕ್ಸ್. ವಾಪಸ್ ಬನ್ನಿ. ಈಗ ಒಂದು 10 ಸೆಕೆಂಡು ನಿಮ್ಮ ಕಾಲುಗಳನ್ನು ಮತ್ತು ಸೊಂಟದ ಕೆಳಭಾಗವನ್ನು ಗಮನಿಸಿ, ಪೃಷ್ಠಭಾಗವನ್ನು ಗಮನಿಸಿ. ಈಗ ನಿಧಾನವಾಗಿ ಉಸಿರು ತೆಗೆದುಕೊಂಡು ಮತ್ತೆ ನಿಮ್ಮ ಕಾಲುಗಳನ್ನು 90 ಡಿಗ್ರಿ ಮೇಲೆತ್ತಿ ಅರ್ಧ ಹಲಾಸನ. Very good. ಕಾಲುಗಳು, ಮೊಣಕಾಲುಗಳು ನೇರವಾಗಿರ್ಬೇಕು. ಇರಲಿ. ಅಂದ್ರೆ ಆಸನಗಳನ್ನು ಮಾಡೋದಿದೆಯಲ್ಲ, ಅದನ್ನ ಎಷ್ಟು ಸಾಧ್ಯವೋ ಅಷ್ಟು ಪರ್ಫೆಕ್ಷನ್ ಆಗಿ ಮಾಡಬೇಕು, ಪರ್ಫೆಕ್ಟ್ ಆಗಿ ಮಾಡೋ ಪ್ರಯತ್ನ ಮಾಡಬೇಕು. ಅಂದ್ರೆ ನಮಗೆ ಆಸನದ ಪೂರ್ಣ ಲಾಭ ಸಿಗುತ್ತೆ. ಅಳೆದು ದೇಹವೇ ದೇವಾಲಯವಾಗಬೇಕು, ಮನಸ್ಸೇ ಮಂತ್ರ ಆಗಬೇಕು, ಭಾವ ಪರಿಪೂರ್ಣ ಶುದ್ಧವಾಗಬೇಕು. ತನು ಕರಗದವರಲ್ಲಿ ಮಜ್ಜನವರಲ್ಲೇ ಯಾರಿಲ್ಲ, ಮನ ಕರಗದವರಲ್ಲಿ ಗಂಧಾಕ್ಷತೆಯ ಮಲ್ಲೆಯರಲ್ಲಿ. ಹೃದಯ ಕಮಲ ಅರಳದವರಲ್ಲಿ ಇರಲೊಲೆಯೇ. ತನು ಕರಗಬೇಕು. ತನು ಯಾವ ರೀತಿ ಕರಗಬೇಕಂದ್ರೆ ತನು ಕಾಯಕದಲ್ಲಿ ಕರಗಬೇಕು. ಕಾಯಕ, ಕಾಯಕ, ಕರ್ಮ ಅಲ್ಲ. ಕರ್ಮದಲ್ಲಿ ಆಸೆ ಇರ್ತದೆ ಸ್ವಲ್ಪ, ಕಾಯಕದಲ್ಲಿ ಆಸೆ ಇರುವುದಿಲ್ಲ. ಕಾಯಕವೇ ಕೈಲಾಸ. ಕಾಯಕದಿಂದ ನಮ್ಮ ಸಂಪೂರ್ಣ ದೈಹಿಕ ಆರೋಗ್ಯ. ದಾಸೋಹ, ದಾಸೋಹ ಅಂದ್ರೆ ದಾನ ಅಂದ್ರೆ ಕೊಡುವಲ್ಲಿ ಕೊಡೋರು ಶ್ರೇಷ್ಠ, ತೆಗೆದುಕೊಳ್ಳುವರು ಕನಿಷ್ಠ ಅನ್ನೋ ಭಾವ ಇರ್ತದೆ. ದಾಸೋಹದಲ್ಲಿ ನಾನು ದಾಸನಾಗಿ ಬೇರೆಯವರಿಗೆ ಸಮರ್ಪಣೆ ಮಾಡಬೇಕು ಅಂತಕ್ಕಂಥ ಧನ್ಯತೆಯ ಭಾವ ಇರ್ತದೆ. ದಾನ ಬೇರೆ, ದಾಸೋಹ ಬೇರೆ. ದಾನದಲ್ಲಿ ಕೊಡೋರು ಶಂಕರ, ತೆಗೆದುಕೊಳ್ಳುವರು ಕಿಂಕರ. ಆದ್ರೆ ದಾಸೋಹದಲ್ಲಿ ನೋಡಿ, ನಮ್ಮ ಶರಣಪ್ಪ ಯಾರ್ದಾದ್ರು ಮನೆಯಲ್ಲಿ ಪ್ರಸಾದ ಮಾಡಿಸಿದ್ರೆ ಅವ್ರು ಪ್ರಸಾದ ಕೊಟ್ಟು ಆ ಒಂದು ಪಂಕ್ತಿಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತಾರೆ. ಅರೆ, ಅವರು ಅನ್ನ ಕೊಟ್ಟವರು, ಅವ್ರು ಯಾಕೆ ಸಾಷ್ಟಾಂಗ ಹಾಕ್ಬೇಕು? ಅದು ದಾಸೋಹ. ದಾನ ಅಂದ್ರೆ ಕೊಡೋರು ದೊಡ್ಡವರು ಇರ್ತಾರೆ, ಸಾಷ್ಟಾಂಗ ಹಾಕೋದಿಲ್ಲ. ದಾಸೋಹ ಆದ್ರೆ ಅವನು ದಾನ ಅಂತಕ್ಕಂಥ ಭಾವನೆಯಿಂದ ಹೊರಗಡೆ ಬಂದು ದಾಸನಾಗಿ ಸಮರ್ಪಣೆ ಮಾಡುವ ವಿನೀತ ಮತ್ತು ಪುನೀತ ಭಾವನೆ ಇದೆಯಲ್ಲ, ಎನಗಿಂತ ಕಿರಿಯರಿಲ್ಲ, ಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವ ಶ್ರೇಷ್ಠ ಭಾವನೆ ಇದೆಯಲ್ಲ, ಅದು ದಾಸೋಹ. ಅದರಿಂದ ಮನಸ್ಸು ಬಹಳ ಪವಿತ್ರವಾಗ್ತದೆ. ಮಾಡಿದನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತು ಶಿವನ ಡಂಗುರ. ಮಾಡಿದೆ ನಿನ್ನದಿರ ಲಿಂಗಕ್ಕೆ, ನೀಡಿದೆ ನಿನ್ನದಿರ ಜಂಗಮ.
ಮಾಡಿದ್ದು ನೀಡಿದ್ದು ಮನದಲ್ಲಿ ಇಲ್ಲದಿದ್ದರೆ ಬೇಡಿದ್ದ ನೀವ ರಾಮ ಕೂಡಲ ಸಂಗಮ ದೇವ.
ಯೋಗ ಯೋಗ ಇದಾರಲ್ಲೇ ಯೋಗ
ಹಾಗೆ
ಹೌದೌದು ಹೌದೌದು ಹೌದು.
ದಯವಿಟ್ಟು ಇದನ್ನು ಗಮನಿಸಿ. ನಾವೇನ್ ಮಾಡ್ತೇವೆ, ಸ್ವಲ್ಪ ಏನಾರ ಬಂದು ಒಂದು ಸಣ್ಣ ಲೈಟ್ ಕೊಟ್ಟರೆ ತುಂಬಾ ಹೆಸರು ಹಾಕಿಸ್ಕೊಂಡ್ಬಿಡ್ತೀವಿ. ಅದು ದಾನ, ದಾಸೋಹ. ಇನ್ನ ಕಾಯಕ, ದಾಸೋಹ ಮತ್ತು ಶಿವಯೋಗ. ದಾಸೋಹದಿಂದ ಮನಃಶುದ್ಧಿ, ಶಿವಯೋಗದಿಂದ ಭಾವಶುದ್ಧಿ, ಆತ್ಮಶುದ್ಧಿ. ಮನಸ್ಸಿಗೆ ಮತ್ತು ಭಾವಕ್ಕೆ ನಾವು ಸೋಪ್ ಹಾಕಿ ನೀರು ಹಾಕಿ ಸ್ನಾನ ಮಾಡಿಸ್ಲಿಕ್ಕೆ ಆಗಲ್ಲ. ಅದು ಮನ ಮತ್ತು ಭಾವ ಶುದ್ಧವಾಗಬೇಕು, ಆತ್ಮ ಶುದ್ಧವಾಗಬೇಕು ಅಂತ ಹೇಳಿದ್ರೆ ದಾಸೋಹ ಮತ್ತು ಶಿವಯೋಗ ಒಂದೇ ಮಾರ್ಗ. ಅದಕ್ಕೆ ಶಿವಯೋಗ ಕರ್ನಾಟಕದ ಯೋಗ, ಶಿವಯೋಗ ವಿಶ್ವಯೋಗ. ಆದರೆ ಕೆಲವರು ಅದನ್ನ ಒಂದು ಮತ ಪಂಥಕ್ಕೆ ಕಟ್ಟಿ ಹಾಕಿ ಆ ಯೋಗವನ್ನು ಬೆಳಿಲಿಕ್ಕೆ ಬಹಳ ಒಂದು ಸ್ವಾರ್ಥದಿಂದ ಆ ಯೋಗವನ್ನು ಬೆಳಿಲಿಕ್ಕೆ ಬಿಡ್ತಾ ಇಲ್ಲ. ರಿಲ್ಯಾಕ್ಸ್. ದೀರ್ಘವಾದ ಉಸಿರಾಟವನ್ನು ಮಾಡಿ ಹೃದಯ ಬಡಿತವನ್ನು ಗಮನಿಸಿ. ಶಿವಯೋಗವನ್ನು ಯಾರು ಬೇಕಾದವರು ಮಾಡಬಹುದು. ರಿಲ್ಯಾಕ್ಸ್. ಯಾರಿಗೆ ಅತಿ ವೇಗವಾಗಿ ಯೋಗದಲ್ಲಿ ಸಾಧನೆ ಮಾಡಬೇಕು ಅಂತ ಆಸೆ ಇರ್ತದೆ ಅವರು ಶಿವಯೋಗ ಮಾಡಬೇಕು. ನಿಧಾನವಾಗಿ ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ, ಎರಡು ಕಾಲು ಜೋಡಿಸ್ಕೊಳ್ಳಿ, ಕೈಗಳನ್ನು ಹಿಂದೆ ಚಾಚಿ, ಉಸಿರು ತೆಗೆದುಕೊಳ್ತಾ ದೇಹವನ್ನು ಸ್ಟ್ರೆಚ್ ಮಾಡಿ, ಸ್ಟ್ರೆಚ್. ಉಸಿರು ಬಿಡ್ತಾ ರಿಲ್ಯಾಕ್ಸ್. ಮತ್ತೊಂದ್ಸರಿ ಉಸಿರು ತೆಗೆದುಕೊಳ್ತಾ ಸ್ಟ್ರೆಚ್ ಮಾಡಿ, ಸ್ಟ್ರೆಚ್. ಉಸಿರು ಬಿಡ್ತಾ ವಿಶ್ರಾಂತಿ. Very good. ನಿಧಾನವಾಗಿ ಬಲಗಡೆ ತಿರುಗಿ, ಬಲಕ್ಕೆ ಅಥವಾ ಎಡಗಡೆ ತಿರುಗಿ ನೇರವಾಗಿ ಕುಳಿತುಕೊಳ್ಳಿ. ತಲೆ, ಕುತ್ತಿಗೆ, ಬೆನ್ನುಹುರಿ ನೇರವಾಗಿರಬೇಕು. ತಲೆ, ಕುತ್ತಿಗೆ, ಬೆನ್ನುಹುರಿ ನೇರವಾಗಿರಲಿ. Sit straight, sit straight. ಚಕ್ರಗಳನ್ನ ಕ್ರಿಯಾಶೀಲಗೊಳಿಸಿ. 114 ಚಕ್ರಗಳಿರ್ತವೆ. ಅದರಲ್ಲಿ 108 ಚಕ್ರ ಶರೀರದ ಒಳಗಡೆ, ಉಳಿದಿರ್ತಕ್ಕಂಥ 6 ಚಕ್ರಗಳು ಶರೀರದ ಹೊರಗಡೆ. ಅವುಗಳನ್ನ ಕ್ರಿಯಾಶೀಲಗೊಳಿಸಿ ಆಂತರಿಕ ಶಕ್ತಿಯನ್ನ, ಆ ಒಂದು ಶರೀರದ ಹೊರಗಿರ್ತಕ್ಕಂಥ ಒಂದು ಆರಾ, ಹ್ಯೂಮನ್ ಆರಾ.
Relax, relax, relax. ಧ್ಯಾನ ಮಾಡ್ತಾರೆ, ಅವರ ಜೀವನದಲ್ಲಿ ಯಾವುದೇ ಕಷ್ಟ ನಷ್ಟಗಳು ಬರೋದಿಲ್ಲ. ಬಂದರೂ ಕೂಡ ಅದನ್ನು ಎದುರಿಸುವ ಒಂದು ಸ್ವಾಭಿಮಾನ, ಆತ್ಮಶಕ್ತಿ, ಆತ್ಮಗೌರವ ಇರ್ತದೆ. ನೇರವಾಗಿ ಕೂತ್ಕೊಳ್ಳಿ. ಇಲ್ಲಿ ಕಣ್ಮುಚ್ಚಿ ಇಲ್ಲಿ ಗಮನವನ್ನು ನೀಡಿ, ಕೈಯನ್ನು ಜ್ಞಾನ ಮುದ್ರೆಯಲ್ಲಿ ಇಟ್ಕೊಳ್ಳಿ. ಇದಕ್ಕೆ ಪ್ರಾಣಲಿಂಗ ಅರ್ಚನೆ ಅಂತ ಕರೀತಾರೆ, ಪ್ರಾಣಲಿಂಗ ಧ್ಯಾನ. ನಿಧಾನವಾಗಿ ಉಸಿರಾಟ ಮಾಡಬೇಕು. ಉಸಿರಾಟವೇ ಅದಕ್ಕೆ ಪುಷ್ಪ. ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ. ಸಕಲ ಜೀವರಾಶಿಗಳಿಗೆ ಹಿಂಸೆಯ ಮಾಡದಿರ್ಪುದೇ ಪ್ರಥಮ ಪುಷ್ಪ. ನಡೆಶುಚಿ, ನುಡಿಶುಚಿ, ತನುಶುಚಿ, ಮನಶುಚಿ, ಭಾವಶುಚಿಯಾಗಿರ್ಪುದೇ ನೈವೇದ್ಯ. ಪ್ರಾಣಲಿಂಗಕ್ಕೆ ನಡೆ, ನುಡಿ, ತನು, ಮನ, ಭಾವ ಶುದ್ಧವಾಗುವುದೇ ನೈವೇದ್ಯ. ದುರ್ಭಾವ ಒಳಿದು ಸದ್ಭಾವ ಅಳವಡುವುದೇ ಆ ಒಂದು ಲಿಂಗಕ್ಕೆ ನಾವು ಮಜ್ಜನ ಮಾಡ್ದಂಗೆ. ನೇರವಾಗಿ ಕುತ್ಕೊಳ್ಳಿ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ, ಗಂಗೆಯ ಮುನೆಯರ ಸಂಗಮದೊಳು ಮಿಂದು ಶೃಂಗಾರದ ಪರಿಯ ರಂಗಮಂಟಪದೊಳು ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ. ಹರ ಭಕ್ತಿ ಜಲವ ನೀಡಿ ಮಚನಗೈದು ವಿರತಿ ಗಂಧವನೆ ಸೂಡಿ ಕರಣೇಂದ್ರಿಯಗಳೆಂಬ ಮಿರುಗುವ ಅಕ್ಷತೆಯ ನಿತ್ತರಿವೆಂಬ ನಿರ್ಮಲ ಸರಸ ಪುಷ್ಪವ ಸೂಡಿ ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ. ಹರುಷವೆಂಬುವ ಧೂಪವ ಸಮರ್ಪಿಸಿ ವರಬಿಂದು ರುಚಿ ದೀಪವ ಇರತೇತಿ ಪರಿಪೂರ್ಣ ನೈವೇದ್ಯವನೇ ಮಾಡಿ ನೆರೆವ ತ್ರಿಗುಣವೆಂಬ ವರತಾಂಬುಲವನಿತ್ತು ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ. ಕರದಿಷ್ಟ ಲಿಂಗವಿದೆ ಶರೀರದಲ್ಲಿ ಪರವಸ್ತು ತಾನಾಗಿದೆ. ಒಳ ಹೊರಗೆರಡೆನ್ನ ದಣಿವರಿವನೆ ಮೀರಿ ಗುರು ಸಿದ್ಧಾನಂಗ್ರಿಯೋಳು ಬೆರೆದೇ ಕಮಯವಾಗಿ ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ. ನೋಡ್ರಿ, ಇದಕ್ಕೆ ಧೂಪ ಯಾವುದು, ದೀಪ ಯಾವುದು, ಮಜ್ಜನ ಮಾಡಲಿಕ್ಕೆ ಏನು ಬೇಕು ಅಂತ ಹೇಳಿ ಎಲ್ಲ ಈ ಒಂದು ಸುಂದರವಾಗಿರ್ತಕ್ಕಂಥ ಪದ್ಯದಲ್ಲಿ ಪ್ರಾಣಲಿಂಗದ ಪೂಜೆಯ ಬಗ್ಗೆ ಹೇಳ್ತಾರೆ. ಇದನ್ನು ನೀವು ಕಲಿಬೇಕು. ಇದನ್ನು ಹೇಳ್ತಾ ಹೇಳ್ತಾ ಪ್ರಾಣಲಿಂಗ ಅರ್ಚನೆ, ಪ್ರಾಣಲಿಂಗ ಧ್ಯಾನವನ್ನು ಯಾರು ಮಾಡ್ತಾರೆ ಅದು ಬಹಳ ಒಳ್ಳೆಯ ಶಕ್ತಿಯನ್ನು ನಿಮಗೆ ಕೊಡ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೇರವಾಗಿ ಕುತ್ಕೊಳ್ಳಿ. ನಮಸ್ಕಾರ ಮುದ್ರೆ. ಬಂದು ನೀನು ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರುವಿಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದು ನೀರಲ್ಲದು ನಿಮ್ಮ ಧರ್ಮ, ಶರಣಸತಿ ಲಿಂಗಪತಿ ಹರ ಹರ ಮಹಾದೇವ. ಕೈಗಳ ಜೋರ ಬಿಸಿ ಬಿಸಿಯನ್ನು ಕೈಗೆ ಸ್ಪರ್ಶ ಮಾಡಿ ಹಸ್ತಗಳ ಮೂಲಕ ನಿಧಾನವಾಗಿ ನನ್ನ ಜೊತೆಗೆ ಹೇಳಿ. ಓ ಶಾಂತಿ ಶಾಂತಿ ಶಾಂತಿ. ತಮ್ಮೆಲ್ಲರ ಜಂಗಮ ಪಾದಗಳಿಗೆ, ಪರಮ ಪೂಜ್ಯರಿಗೆ ಮುಗಿದ ಕೈ ಮತ್ತು ಬಾಗಿದ ತಲೆಯಿಂದ ಭಕ್ತಿಯ ಶರಣಾರ್ಥಿಗಳು.
ಲಿಂಗ ಪೂಜೆ ಮಾಡಿ ಧನ್ಯರಾದ ದೇವರ ಯೋಗ ಬಂಧುಗಳೇ.
Davanagere ನಗರದಲ್ಲಿ ಎಲ್ಲ ಯೋಗ ಕುಟುಂಬಗಳು ಒಂದ್ ಕಡೆ ಸೇರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು 3 ದಿವಸದ ಕಾರ್ಯಾಗಾರನ ನಾವು ಪೂಜ್ಯ ಚನ್ನಬಸವಣ್ಣವರು ಕೇಳ್ಕೊಂಡಾಗ ಅದನ್ನ ತುಂಬ ಹೃದಯದಿಂದ ಅವರು ನಡೆಸ್ಕೊಡ್ತಾರೆ. ಅವರಿಗೆ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಷಡಸ್ಥಳ ಬ್ರಹ್ಮ ಓಂಕಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಪುರವರ್ಗ ಆವರಗೊಳ್ಳ ಅವ್ರನ್ನ ಕೇಳ್ಕೊಂಡಾಗ ಇದುವರೆಗೂ ಸುಮಾರು 10-15 ವರ್ಷಗಳ ಉದ್ಘಾಟನೆ ಮಾಡಿರ್ತಕ್ಕಂಥ ಧನ್ಯವಾದಗಳು. ನಮ್ಮಲ್ಲಿರೋಷ್ಟು Davanagere ಯಲ್ಲಿರೋಷ್ಟು ನ್ಯಾಷನಲ್ ರೆಫ್ರಿಗಳು ಅಥವಾ ಇಂಟರ್ನ್ಯಾಷನಲ್ ರೆಫ್ರಿಗಳು, ಸ್ಟೇಟ್ ರೆಫ್ರಿಗಳು Davanagere ಅಷ್ಟೇ ಇರೋದು. ಇಡೀ ಕರ್ನಾಟಕದ ಅತಿ ಹೆಚ್ಚು ರೆಫ್ರಿಗಳು ಹೊಂದಿರತಕ್ಕಂಥ ನಗರ Davanagere, ಅತಿ ಹೆಚ್ಚು ಶಿಕ್ಷಕರನ್ನ ಹೊಂದಿರತಕ್ಕಂಥ ನಗರ Davanagere ನಗರ, ಅತಿ ಹೆಚ್ಚು ಯೋಗ ಶಿಬಿರಾರ್ಥಿಗಳನ್ನ ಹೊಂದಿದ ನಗರ Davanagere ನಗರ. ಹೀಗಾಗಿ ನಾಳೆ ಆ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಳ್ಳೋಣ. ಜೊತೆಗೆ ಯೋಗ ನೃತ್ಯ ಸ್ಪರ್ಧೆ ಕೂಡ ಇದೆ, ಸಿಂಗಲ್ ಇದೆ, ಗ್ರೂಪ್ ಕೂಡ ಇದೆ. ಸೊ ಅದಕ್ಕೆಲ್ಲರೂ ಕೂಡ ದಯಮಾಡಿ ಎಲ್ಲರೂ ಕೂಡ ಪಾಲ್ಗೊಳ್ಳಿ. ಈ ಒಂದು ಹಬ್ಬದಲ್ಲಿ ಸಂಭ್ರಮಿಸೋಣ. ಇದ್ರಲ್ಲಿ ಏನ್ ಪ್ರೈಸ್ ಬರುತ್ತೆ, ಏನ್ ಬರುತ್ತೆ ಅಂತ ಜಸ್ಟ್ ಇಲ್ಲಿ ನಮ್ಗೆ ಯೋಗ ಬರುತ್ತೆ ಬರಲ್ಲ ಅದು ಯಾವ್ದು ಅಂತಲ್ಲ, ಎಲ್ಲರೂ ಸೇರ್ಕೊಂಡು ಪಾಲ್ಗೊಂಡ್ರೆ ಅದೇ ವಿಶೇಷ, ಅದೇ ಹಬ್ಬ.
ಆ ಒಂದು ಹಸ್ತದಲ್ಲಿ ಪರುಷ ಗುಣ ಇರ್ತದೆ. ಅದಕ್ಕಾಗಿ ಆಯುರ್ವೇದ ಪಂಡಿತರು ಯೋಗ ಮಾಡೋದು. ಆಮೇಲೆ ಆಯುರ್ವೇದ ಅಂದ್ರೆ ಏನಂದ್ರೆ ಆಹಾರವನ್ನ ಸರಿಯಾಗಿ ಸೇವನೆ ಮಾಡೋದು. 6 ರಸಗಳಿರ್ತವೆ: ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ. ನಾವೇನ್ ಮಾಡ್ತೇವೆ? ಮಧುರ, ಆಮ್ಲ, ಲವಣವನ್ನ ಅಷ್ಟೇ ಉಪಯೋಗ ಮಾಡ್ತೇವೆ. ಮತ್ತೆ ತಿಕ್ತ ಮತ್ತು ಕಷಾಯಗಳನ್ನ ಉಪಯೋಗ ಮಾಡಲ್ಲ. ಅಂದ್ರೆ ಕಹಿ ಮತ್ತು ಒಗರನ್ನು ಯಾರು ತಿನ್ನಲ್ಲ. ಯಾರು ಕಹಿ ಒಗರನ್ನ ಆಹಾರದಲ್ಲಿ ಸೇರಿಸ್ಕೊಳ್ತಾರೆ ಅವ್ರಿಗೆ ಆರೋಗ್ಯ ಚೆನ್ನಾಗಿರುತ್ತೆ. ಅದಕ್ಕೆ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಕರೀತಾರೆ.
ಹಾಗೆ ಎಲ್ಲರನ್ನೂ ಸಮಾನವಾಗಿ ನೋಡುವವನಿಗೆ ಯೋಗಿ ಅಂತ ಕರೀತಾರೆ ಹೊರತು ಅದು ಬೇರೆ ಇದು ಬೇರೆ ಅಂತ ಯಾರು ಮಾಡ್ತಾರಲ್ಲ ಅವರು ಯೋಗಿಗಳಲ್ಲ. ಅದಕ್ಕೆ ಸಮತ್ವಂ ಯೋಗ ಉಚ್ಯತೆ. ಅರಿವೇ ಗುರು, ಆಚಾರವೇ ಲಿಂಗ, ಸಮತೆ ಎಂಬುದೇ ಯೋಗ ಕಾಣ ಅಖಂಡೇಶ. ತಮ್ಮೆಲ್ಲರ ಜಂಗಮ ಪಾದಗಳಲ್ಲಿ ಮತ್ತು ಪರಮ ಪೂಜ್ಯರಿಗೆ ಭಕ್ತಿಯ ಶರಣಾರ್ಥಿ.
ಧನ್ಯವಾದಗಳು.
ಸಂಪತ್ತನ್ನು ಕೂಡ ಸಾಧ್ಯವಿಲ್ಲ ಅಂತಕ್ಕಂಥದ್ದು ಸ್ಪಷ್ಟತೆ ನಿಮಗೆ ಗೊತ್ತಿದೆ. ಹೇಳಿದರೆ ಶಿವಯೋಗಿಗಳು ಆರೋಗ್ಯನ ಕಟ್ಟಿಕೊಳ್ಳಿಕ್ಕೆ ಜೊತೆಗೆ ನಮ್ಮದೇ ಆಗಿರ್ತಕ್ಕಂಥ ಯೋಗದ ದೃಷ್ಟಿಯಲ್ಲಿ ಆರೋಗ್ಯಪೂರ್ಣ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಇದು ಯೋಗ ಪೂರಕವಾಗಿರ್ತಕ್ಕಂಥ ಒಂದು ಆಯಾಮ, ಒಂದು ಶಕ್ತಿ, ಒಂದು ವೇದಿಕೆ, ಒಂದು ತಳಹದಿ ಅಂತ ತಿಳ್ಕೊಂಡು ಹೇಳಿದರು. ಯೋಗ ಅನ್ನೋದು ನೇರವಾಗಿ ಹೇಳೋದಾದ್ರೆ ಸರ್ವೇಷಾಂ ಆತ್ಮಮಾಯೆಯ ಯತ್ ಶಿವ ಸಜ್ಜೀವ. ಭಗವತ್ಪಾದರು ಹೇಳಿದ ಹಾಗೆ ಈ ಶಿವನ ಎಷ್ಟು ಪವಿತ್ರನೋ ಜೀವಾತ್ಮ ಕೂಡ ಅಷ್ಟೇ ಪವಿತ್ರ. ಶಿವ ಜೀವರಲ್ಲಿ ಭೇದ ಉಳ್ಕೊಂಗಿಲ್ಲ. ಜೀವನಾಗಿರ್ತಕ್ಕಂಥವು ಶಿವನಿಂದ ಬಂದಾನೆ ಮತ್ತು ಶಿವನಡಿಗೆ ಹೋಗ್ಬೇಕು, ಶಿವಾಂಶಭೂತನಾಗಿ ಇಲ್ಲಿ ಸಲ್ಲಬೇಕು ಮತ್ತು ಅಲ್ಲಿ ಸಲ್ಲಬೇಕು ಅಂತಂದ್ರೆ ಯೋಗ ಇಲ್ಲದೆ ಇರ್ತಕ್ಕಂಥ ಈ ಜಗತ್ತಿನ ಜೀವ ಅವನ ಜೀವನೇ ಅಲ್ಲ, ಮನುಷ್ಯನೇ ಅಲ್ಲ. ಯೋಗ ಸಹಿತವಾಗಿರ್ತಕ್ಕಂಥ ಅವನ ಜೀವನ ನಿರೋಗವಾಗಿರ್ತಕ್ಕಂಥದ್ದು, ಅಂದ್ರೆ ರೋಗರಹಿತವಾಗಿರ್ತಕ್ಕಂಥದ್ದು ಅಂತ ತಿಳ್ಕೊಂಡು ಹೇಳುತ್ತೆ. ಅದಕ್ಕೆ ಪತಂಜಲಿ ಮಹರ್ಷಿ ಕೊಟ್ಟಿರ್ತಕ್ಕಂಥ ಈ ಜಗತ್ತಿಗೆ ಬಹುದೊಡ್ಡ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಒಂದು ದೊಡ್ಡ ಕೊಡುಗೆ ಅಂತಂದ್ರೆ ಅದು ಯೋಗ ಶಿಕ್ಷಣ ಅಂತಕ್ಕಂಥ ಯೋಗಾಭ್ಯಾಸ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಇಂಥ ನಿಜವಾಗಿರ್ತಕ್ಕಂಥ ಯೋಗವನ್ನು ನಮ್ಮ ಪ್ರಧಾನಮಂತ್ರಿ ನಮ್ಮ ಮೋದಿಜಿಯವರು ಅವರು ತಮ್ಮ ನಿಜವಾಗಿರ್ತಕ್ಕಂಥ ಅಧಿಕಾರವಧಿಯಲ್ಲಿ ಇದಕ್ಕೊಂದು ಚಾಲನೆ ಕೊಟ್ಟು ಬಹುದೊಡ್ಡ ಎಲ್ಲಿ ನಮ್ಮ ಮನೆಯಲ್ಲಿ ಆಚರಣೆ ಮಾಡ್ತಕ್ಕಂಥ ಯೋಗ ದಿನವನ್ನು ಮನೆಯಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿ ಮಾಡ್ತಾ ಇದ್ರಿ. ಅದನ್ನ ಕೇರಿಗೆ ತಂದರು, ಸಂಘ ಪರಿವಾರ ತಂದರು, ಹಾಲು ಈ ಸಮುದಾಯಗಳ ಜೊತೆ ಇವತ್ತು ವಿಶ್ವವ್ಯಾಪಿ ನಿಲ್ಲಿಸ್ಬಿಟ್ರು ಅದನ್ನ. ಅಂದ್ರೆ ನಮ್ಮ ಭಾರತ ದೇಶದ ಅಂತಸತ್ವದ ಒಂದು ಶಕ್ತಿ, ಆಧ್ಯಾತ್ಮಿಕ ಅಂತಶಕ್ತಿ ಅಂದ್ರೆ ಯೋಗ. ಈ ಯೋಗದ ಅಂತಸತ್ವವನ್ನ ವಿಶ್ವದ ಎತ್ತರಕ್ಕೆ ಇವತ್ತು ಅದನ್ನು ಎತ್ತಿ ಹಿಡಿಯುವ ಮುಖಾಂತರ ಯೋಗ ದಿನಾಚರಣೆ ಅಂತಕ್ಕಂಥದ್ದನ್ನೇ ಆಯಾಮವನ್ನು ಕೊಟ್ಟುಬಿಟ್ರು ಅವರು. ಅದಕ್ಕೆ ಯೋಗ ದಿನಾಚರಣೆಯ ಒಂದು ದಿನವನ್ನು ನಾವೆಲ್ಲರೂ ಕೂಡ ನಾಳೆಯಿಂದ ಆಚರಿಸ್ತೀವಿ. ತತ್ಪೂರ್ವದಲ್ಲಿ ನೀವೆಲ್ಲರಿಗೂ ಕೂಡ ಸೂಚ್ಯವಾಗಿ ಶಾಸ್ತ್ರೀಯವಾಗಿ ನಿಮಗೆ ಯಥೋಚಿತವಾಗಿ ತೋರಿರ್ತಕ್ಕಂಥ ದಿನವೇ ಮಾಡ್ತಾ ಹೋಗ್ತಾರೆ. ಆದರೆ ಏನೇ ಮಾಡಬೇಕಾದ್ರೂ ಕೂಡ ನಾವು ಅದನ್ನು ಬಹಳಷ್ಟು ಶಾಸ್ತ್ರಬದ್ಧವಾಗಿ ಮಾಡ್ತಾ ಬಂದಾಗ ಅದೊಂದು ಶಕ್ತಿಯಾಗಿ ನಮ್ಮಲ್ಲಿ ಅದು ಬೇರು ಊರ್ಲಿಕ್ಕೆ ಸಾಧ್ಯ ಐತೆ ಅಂತ ತಿಳ್ಕೊಂಡು ಯೋಗ ಮತ್ತು ಆಯುರ್ವೇದಿಕ ಪಂಡಿತರಾಗಿರ್ತಕ್ಕಂಥ ಇವತ್ತು ಋಷಿಕೇಶದಲ್ಲಿ 10 ವರ್ಷ ಅವರು ಸಾಧನೆ ಮಾಡಿ ಬಂದಾರೆ. ಈಗ 8 ವರ್ಷ ಅಂತ ಎಲ್ಲಾ ಕಡೆ ತಮ್ಮದೇ ಆಗಿರ್ತಕ್ಕಂಥ ಪ್ರಪಂಚ ಪರ್ಯಟನೆ ಮಾಡ್ತಾ ಇದ್ದಾರೆ. ಅವರ ಜೀವನವೇ ಯೋಗ ಮತ್ತು ಆಯುರ್ವೇದಿಕ ಅಂತಕ್ಕಂಥದ್ದು ಮೀಸಲಾಗಿಟ್ಟು ಸಮಸ್ತ ನಿಜವಾಗಿರ್ತಕ್ಕಂಥ ಈ ಮನುಕುಲಕ್ಕೆ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಕರೆ ನೀಡುವಂಥ ದಿಸೆಯಲ್ಲಿ ಈಗಾಗಲೇ ಅವರು ಉಳಿವಿಗೆ ಹೋಗುವಂಥ ದಾರಿಯಲ್ಲಿ 50 ಎಕರೆ ಕಾಡನ್ನ ಜಮೀನನ್ನು ತಗೊಂಡ್ಬಿಟ್ಟು ಅಲ್ಲಿ ಆಯುರ್ವೇದಿಕ ತಪೋವನ ಮಾಡಬೇಕು ಅಂತ ತಿಳ್ಕೊಂಡು ಪ್ರಯತ್ನ ಪಡ್ತಾರೆ. ಚಪ್ಪಾಳೆ ತಟ್ಟಿ.
ಅಂಥ ಯೋಗ ನಿಜವಾಗಿರ್ತಕ್ಕಂಥ ಬೋಧಕರು ಇವತ್ತು ಕಾರ್ಯಾಗಾರ ಇವತ್ತು, ನಾಳೆ ಮತ್ತು ನಾಳೆ ನಮ್ಮ ಜೊತೆಗೆ ಇದ್ದುಕೊಂಡು ಇವತ್ತು ನಮ್ಮ Davanagere ನಮ್ಮ ಯೋಗ ಕೇಂದ್ರದ ವತಿಯಿಂದ ಅವ್ರು ಬರ ಮಾಡಿಕೊಂಡು ಅವರ ಮಾರ್ಗದರ್ಶನ ನಿರಂತರ ಪಡ್ಕೊಳ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ. ಅವರ ಮಾರ್ಗದರ್ಶನ ಮುಖಾಂತರ ಯೋಗ ಸಹಿತವಾಗಿರ್ತಕ್ಕಂಥ ಜೀವನ ಎಲ್ಲ ಸುಖಕ್ಕೂ ಕೂಡ ಒಂದು ಅಡಿಪಾಯ ಅಂತಕ್ಕಂಥ ಒಂದು ಸೂತ್ರ ಹಿಡ್ಕೊಂಡು ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ ಮಾಡಿಕೊಂಡು ಆರೋಗ್ಯವಂತರಾಗಿ ಆಯುಷ್ಯವಂತರಾಗಿ ಜೀವನದಲ್ಲಿ ಏನೆಲ್ಲ ನಿಜವಾಗಿರ್ತಕ್ಕಂಥ ಒಂದು ಅಪೇಕ್ಷೆ ಇರ್ತಕ್ಕಂಥ ಎಲ್ಲ ಬಯಕೆಗಳನ್ನು ಪಡ್ಕೊಂಡು ಸದ್ಯೋನ್ಮುಕ್ತರಾಗಲಿ ಅನ್ನುವಂಥ ಮಾತನ್ನು ತಿಳಿಸಿ, ಸದ್ವಿಚಾರಗಳನ್ನು ಸದ್ಭಾವನೆ ಹಿಡ್ಕೊಂಡು ಸರ್ವರೊಳಗಂದು ಒಂದಾಗುವ ಮಂಕುತಿಮ್ಮ ಅಂತ ತಿಳ್ಕೊಂಡು ನಮ್ಮೊಳಗೆ ಎಲ್ಲರಿಗೂ ಕೂಡ ಜಾಗ ಕೊಡೋಣ ಅಂತ ಎಲ್ಲರನ್ನು ನಾವು ಸಲ್ಲುವಂತಹ ಒಂದು ವಿಚಾರ ದೃಷ್ಟಿಕೋನ ಶ್ರಮಿಸೋಣ. ಯೋಗ ದಿನಾಚರಣೆಯ ಶುಭಾಶಯಗಳನ್ನು ತತ್ಪೂರ್ವದಲ್ಲಿ ಎಲ್ಲರಿಗೂ ಕೂಡ ತಿಳಿಸಿ ಪ್ರತಿಯೊಬ್ಬರು ಕೂಡ ಸಕ್ರಿಯಾಗಿ ವಿಶ್ವ ಯೋಗ ದಿನಾಚರಣೆ ಎಂದು ಕೈ ಜೋಡಿಸಿ ಯೋಗ ಸಾಧನೆ ಮಾಡಿ ಸಂಕಲ್ಪ ಮಾಡೋಣ. ಸಕಾಲಕ್ಕೆ ನಮ್ಮ ಎಲೆಗೆ ಮಳೆ ಎಲ್ಲ ಕಡೆ ಸಮೃದ್ಧಿಯಾಗಲಿ, ರೈತನ ಬದುಕು ಹಸನಾಗಲಿ, ಚೈತನ್ಯ ಬರಲಿ, ಅವನ ಚೈತನ್ಯ ಅನ್ನದ ಉಪಾಧಿಯಲ್ಲಿ ಜಗತ್ತಿಗೆಲ್ಲ ಸಲ್ಲಲಿ. ಜೊತೆಗೆ ಈ ದೇಶವನ್ನು ರಕ್ಷಿಸುವಂತ ಸೈನಿಕರ ನಿಜವಾಗಿರ್ತಕ್ಕಂಥ ಚೈತನ್ಯ, ವೀರತ್ವ ಧೈರ್ಯ ಬರಲಿ. ಇದೆಲ್ಲ ಆದ ನಂತರ ದೇಶದ ಎಲ್ಲೆಡೆ ಶಾಂತಿ ನೆಮ್ಮದಿ ಅಲ್ಲಿ ಪ್ರಾಪ್ತಿ ಆಗಲಿ, ಆಗುವಂತ ಅನಾಹುತಗಳು ದೂರ ಆಗಲಿ, ಆಗುವಂತ ಅನುಗ್ರಹ ಭಗವಂತನ ಅನುಗ್ರಹ ಎಲ್ಲ ಕಡೆ ಪ್ರಾಪ್ತಿಯಾಗಲಿ. ಜೊತೆ ನಮ್ಮ ಬದುಕು ಆ ಬೆಳಕಿನೊಳಗೆ ನಮ್ಮ ಬದುಕು ಬೆಳಗಲಿ ಅಂತಕ್ಕಂಥ ಸಂಕಲ್ಪ ಮಾಡಿಕೊಂಡು ಯೋಗ ದಿನಾಚರಣೆಯ ವಿಶ್ವ ಯೋಗ ದಿನಾಚರಣೆ ಸಂಕಲ್ಪ ಮಾಡಿಕೊಂಡು ಯೋಗವನ್ನು ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಮತ್ತೆ ಪರಮಾತ್ಮನ ಸ್ಮರಣೆ ಮಾಡಿಕೊಂಡು ಎರಡು ಸಂದೇಶದಲ್ಲಿ ವಿರಮಿಸತಕ್ಕಂತಾಗಿ ಶಿವಮೊಗ್ಗ.